ಈ ಅತ್ಯಾಚಾರ ಮಾಡ್ತಕ್ಕಂತಹ ಕಾಮುಕರಿಗೆ ನಿಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಕತ್ತರಿಸಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ತಗೊಂಡೋಗಿ ಮಿಲಿಟರಿ ಬಾರ್ಡರ್ ಬಿಟ್ಬಿಡ್ಬೇಕು. ಅವಾಗ ನನ್ನ ಮಗ ಹೆಣ್ಮಕ್ಳು ಮುಟ್ಟೋದಿರ್ಲಿ, ಅವ್ನ್ ಅವ್ನು ಮುಟ್ಕೊಳಕ್ಕೂ ಭಯ ಪಡ್ತಾನೆ. ಈಚೆ ಜನ ಮರ್ಯಾದೆ ಕೊಡಲ್ಲ, ಈಸಿಯಾಗಿ ತೊ ಕೊಲೆ ಮಾಡ್ತಾನೆ, ರೇಪ್ ಮಾಡ್ತಾನೆ, ಆರಾಮಾಗಿ ಜೈಲಲ್ಲಿ ಇರೋಣ ಬಿಡ, ಮೂರೊತ್ತು ಊಟ ಹಾಕ್ತಾರೆ, ಯಾವ್ದು ನೋಡ್ಕೊಂಡು ನಿಗ್ರಾಡ್ತಾ ಇದೆ ಅದೇ ಇರಲ್ಲ ಅಂತ ಸ್ಟ್ರಾಂಗ್ ಆಗಿ ಮಾತಾಡೋ ಹೆಣ್ಣಿಲ್ಲ. ಇದು ಇದು ಗುಡ್ ಟಚ್ಚು, ಇದು ಬ್ಯಾಡ್ ಟಚ್ಚು ಅಂತ ಹೇಳ್ಕೊಡೋದಲ್ಲ ಮೇಡಮ್. ಟಚ್ಚೇ ಮಾಡಂಗಿಲ್ಲ, ಟಚ್ ಮಾಡ ಏನಕ್ಕೆ ಮುಟ್ತಾ ಇದೆಯಾ ನನ್ನ ಮಗನೇ, ಹುಷಾರ್ ಅನ್ಬೇಕು. ಅದಕ್ಕೂ ಮೀರಿ ಮುಟ್ಟಕ್ ಬಂದ ಕತ್ತರ್ಸು.
ರೇಣುಕಾ ಸ್ವಾಮಿ ಅನ್ನೋನು ಮೆಸೇಜ್ ಮಾಡ್ತಾನೆ.
ಮೇಡಮ್, ನಮ್ಮನೆ ಹೆಣ್ಮಕ್ಳಿಗೆ ಹತ್ರ ಮಾಡಿದ್ರೆ ನಾವೇನಕ್ಕೆ ಬಿಡೋಣ? ನನ್ನ ಸಮಾಜ ಕ್ಲೀನ್ ಆಯ್ತಾ ಸ್ವಲ್ಪ ಸಾಕು. ನೆಕ್ಸ್ಟ್ ಮಾಡೋನ್ ಭಯ ಬಂತ ನಾವು ಶಿಕ್ಷೆ ಅನುಭವಿಸ್ತಾ ಇದೀವಲ್ಲ, ನಾವೇನ್ ಸಾಯಿಸ್ಬಿಟ್ಟು ನಾವಲ್ಲ ಸ್ವಾಮಿ ಅಂತ ಏನು ಓಡೋಗಿಲ್ವಲ್ಲ ಅವರೆಲ್ಲ ಅಂತ ನನ್ನ ಮಗಂಗೆ ಬಿಲ್ಡಪ್ಗಳು ಹಾಕಿ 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 ಸಾಯಿಸ್ತಾ ಇದೀರಲ್ಲ.
ಮತ್ತೊಂದು ಪ್ರಶ್ನೆ ಕೇಳೋದಾದ್ರೆ, ಈಗ ಅತ್ಯಾಚಾರ ಸಾಕಷ್ಟು ನಡೀತಾ ಇದೆ. ಈ ಅತ್ಯಾಚಾರ ಮಾಡ್ತಕ್ಕಂತಹ ಕಾಮುಕರಿಗೆ ನಿಮ್ಮ ಭಾಷೆಯಲ್ಲಿ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಏನ್ ಹೇಳ್ತೀರಾ ಮೇಡಮ್ ಅಂತ ನಾಯಿ ಕಚಡ ಮಕ್ಳಿಗೆಲ್ಲ ಕತ್ತರಿಸಾಕ್ಬಿಡ್ಬೇಕು, ಇಲ್ಲ ಅಂದ್ರೆ ತಗೊಂಡೋಗಿ ಮಿಲಿಟರಿ ಬಾರ್ಡರ್ ಬಿಟ್ಬಿಡ್ಬೇಕು. ಬಾರ್ಡ್ರಲ್ಲಿ ಬಿಟ್ಬಿಟ್ರೆ ಇಂಥ ಕಚಡ ನಾಯಿಗಳಿಗೆ ಏನೋ ನೀನು ಜೈಲಿಗೆ ಹಾಕೋ ಬದಲು ನಿಮ್ದೇ ಬಾರ್ಡ್ರ್ ಕಷ್ಟಗಳು ಗೊತ್ತಾಗುತ್ತೆ. ಕಾಶ್ಮೀರ್ ಬಾರ್ಡರ್ ಬಿಟ್ಬಿಟ್ರೆ ಗನ್ ಕೊಟ್ಬಿಟ್ಟು, ಇಲ್ಲಾಂದ್ರೆ ಅವ್ನಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಬಿಟ್ಬಿಡ್ಬೇಕು. ಅವಾಗ ಕಷ್ಟ ಸುಖ ಏನು ಅಂತ ಗೊತ್ತಾಗುತ್ತೆ. ನೀರು ಇಲ್ಲದೆ ಊಟ ಇಲ್ಲದೆ ಏನು ಮಾಡ್ತಾ ಇದಾರೆ, ಹೆಂಗ್ ಮಾಡ್ತಾ ಇದಾರೆ ಅಂತ ಗೊತ್ತಾದ್ರೆ ಅವಾಗ ನನ್ನ ಮಗ ಹೆಣ್ಮಕ್ಳು ಮುಟ್ಟೋದಿರ್ಲಿ, ಅವ್ನ್ದು ಅವ್ನು ಮುಟ್ಕೊಳಕ್ಕೂ ಭಯ ಪಡ್ತಾನೆ. ಅರೆ ನಮ್ಮಲ್ಲಿ ಅದೇ ಹೇಳಿದ್ನಲ್ಲ, ನಮ್ಮಲ್ಲಿ ಅದು ಮಾಡ್ತಿಲ್ಲ. ಜೈಲಲ್ಲಿ ನೀಟಾಗಿ ತೊಗೊಂಡೋಗಿ ಇಡ್ತಾ ಇದಾರೆ, ಭದ್ರ ಮಾಡ್ತಿದಾರೆ, ನಮ್ಮ ಜನರಿಗೆ ನಮ್ಮ ಜನರಿಂದ ಅವ್ರಿಗೆ ರಕ್ಷಣೆ ಕೊಡ್ತಾ ಇದಾರೆ. ಅದು ಮಾಡಬಾರ್ದು. ತಗೊಂಡೋಗಿ ಕಾಶ್ಮೀರ್ ಬಾರ್ಡರ್ ಬಿಟ್ಬಿಡ್ಬೇಕಂತ ನನ್ನ ಮಕ್ಕಳನ್ನ. ನನ್ನ ಮಗನೇ ನನ್ನ ದೇಶಕ್ಕೋಸ್ಕರ ಹೋರಾಡು, ಊಟ ಕೊಡಲ್ಲ, ನೀರು ಕೊಡಲ್ಲ, ಅವ್ರು ಒಂದು ದಿನ ಅಷ್ಟೇ ಕೊಟ್ರೆ ಸಾಯಿ ಮಗನೇ ಅಂತ ಬಿಟ್ಬಿಡ್ಬೇಕು. ಅವಾಗ ನೋವು ಕಷ್ಟ ಬಂದು ಬಿದ್ದಿರೋನ್ಗೆ ಮುಟ್ಟಕ್ಕೆ ಭಯ ಇರಲಿ, ಏನು ಮಾಡೋಕ್ಕಾಗಲ್ಲ ಅವನು. ಅದು ನಮ್ಮಲ್ಲಿ ಅದು ನಡೀತಿಲ್ಲ ಮೇಡಮ್. ನಮ್ಮ ಕಾನೂನು ಸುವ್ಯವಸ್ಥೆ ಅಷ್ಟು ಭದ್ರ ಇದೆ. ಯಾರು ಇನ್ನೊಂದು ಹೇಳ್ತೀನಿ ಕೇಳಿ, ಸತ್ಯವಾದ ಮಾತು, ಒಳ್ಳೆ ಇದೆ ಇದು, ಸ ನಿಜನೇ ಹೇಳ್ತಾ ಇದ್ದೀನಿ. ಇವಾಗೆಲ್ಲ ಕಾನೂನು ಇದೆ ಅಂತ ಯಾರು ಭಯ ಪಡ್ತಿಲ್ಲ, ಇನ್ನು ಕಾನೂನು ಇದೆ ಅಂತ ಧೈರ್ಯವಾಗಿ ತಪ್ಪುಗಳು ಮಾಡ್ತಾ ಇದ್ದಾರೆ. ಇದು ಸತ್ಯ ವಾಸ್ತವ. ಕಾನೂನು ಇದೆಯಪ್ಪ, ಅಯ್ಯೋ ಭಯ ಪಡ್ತಿಲ್ಲ, ಕಾ ಏನೇ ತಪ್ಪು ಮಾಡ್ರು ಕಾನೂನು ಇದೆ ಬಿಡ ನೋಡ್ಕೊಂತಾರೆ, ಆ ಧೈರ್ಯದ ಮಾಡ್ತಾ ಇದಾರೆ ಅಂದ್ರೆ ನಮ್ಮ ದೌರ್ಭಾಗ್ಯ ಇದು. ಇದಕ್ಕಿಂತ ಇನ್ನ ಇದು ಇನ್ನೇ ಅದು ಇನ್ನೇನಿದೆ?
ಹಾಗಾದ್ರೆ ಒಟ್ಟಿನಲ್ಲಿ ನೀವು ಹೇಳೋ ಪ್ರಕಾರ ಕಾನೂನು ವಿಚಾರಕ್ಕೆ ಬಂದ್ರೆ ಅಲ್ಲಿ ಇರೋರು ಭ್ರಷ್ಟರು, ಆ ಒಂದು ಕಾರಣಕ್ಕೆ ವಿ ಐ ಪಿ ಫೆಸಿಲಿಟಿ ಕೊಡ್ತಿದ್ದಾರೆ ಅಂತ ಹೇಳ್ತಿದ್ದೀರಾ.
ವಿ ಐ ಪಿ ಫೆಸಿಲಿಟಿ ಅಲ್ವಾ ಮೇಡಮ್, ಕೊಡ್ತಾ ಇರೋದೇ ಅದಲ್ವಾ. ಆರಾಮಾಗಿ ನೀನು ಊಟ ಹಾಕ್ತಾ ಇದ್ದೀರಾ, ಒಂದು ಜ್ವರ ಬರಂಗಿಲ್ಲ, ಅವರೇ ಹಾಸ್ಪಿಟ್ಲಿಗೆ ತೋರಿಸ್ತಾ ಇದ್ದಾರೆ, ನಿಮ್ಮ ಮಲಗಾಕ ಒಂದು ಜಾಗ ಕೊಡ್ತಾ ಇದ್ದಾರೆ, ಅವ್ನ ಯಾರು ಟಚ್ಚೇ ಮಾಡೋಕ್ಕಾಗಲ್ಲ. ಇವಾಗ ನೊಂದಿರೋ ಮನೆಯವರು ಅವ್ನು ಹೊಡಿಬೇಕು ಏನೋ ಮಾಡಬೇಕು ಅಂತ ಕುತ ಕುತ ಅಂತ ಇರ್ತಾರೆ, ಟಚ್ಚೇ ಮಾಡೋಕ್ಕಾಗಲ್ಲ ಅವ್ರನ್ನ. ಸೇಫ್ ಪೊಲೀಸವರೇ ಸೇಫ್ ಮಾಡ್ತಾ ಇದ್ದೀರಲ್ಲ, ಬಿಡ್ರಿ ಅವ್ರನ್ನ.
ಮೇಡಮ್, ನಾನು ಒಂದು ಪ್ರಶ್ನೆ ಎಲ್ಲರಿಗೂ ಕೇಳ್ತೀನಿ ಈಗ. ರಾಜಕೀಯ ಮಕ್ಕಳನ್ನೆಲ್ಲ ಪೊಲೀಸ್ ಮಕ್ಕಳನ್ನ ಮುಟ್ಟಿದಿದ್ರೆ ಅವ್ರಿಗೆ ಇದೇ ಥರ ಒಂದು ಆಯ್ತು, ಒಂದು ಎಕ್ಸಾಂಪಲ್ ತೋರಿಸ್ಕೊಂಡೆ ಮೇಡಮ್. ನಾವು ಯಾವ್ದಾದ್ರು ರಾಜಕೀಯ ಹೆಣ್ಣು ಮಕ್ಕಳನ್ನ ಮುಟ್ಟಿರೋ ಇಲ್ಲ ಪೊಲೀಸ್ ಹೆಣ್ಣು ಮಕ್ಕಳನ್ನ ಮುಟ್ಟಿರೋರ್ನ ಜೈಲಲ್ಲಿ ಇರೋರು ಒಬ್ಬರನ್ನ ತೋರಿಸಿ ನಾನು ನೋಡೋಣ.
ಅದೇ ಯಾಕೆ?
ಯಾಕೆ ಅಂದರೆ ಆರಾಮಾಗಿ ಹೊಡೆದು ಸಾಯಿಸ್ತಿದ್ದಾರೆ, ಅವ್ರು ಸೇಫ್ ಆಗ್ತಿದ್ದಾರೆ, ಸಿಂಪಲ್ಲು. ದುಡ್ಡು ಕೊಟ್ಟು ಮಾಡಿಸ್ತಿದ್ದಾರೆ ರೌಡಿಗಳಿಗೆ. ನಾನು ಅದೇ ಹೇಳ್ತೀನಿ ಮೇಡಮ್, ಇವಾಗ ರೇಪ್ ಮಾಡಿರೋನಂತಲ್ಲ, ಇವಾಗ ತಪ್ಪು ಮಾಡಿ ಶಿಕ್ಷೆ ಜೈಲಲ್ಲಿರೋರಿಗೆಲ್ಲ ಎಂತೆಂಥ ಫೆಸಿಲಿಟಿಗಳಿದೆ ಅಂದರೆ, ನಾನು ಗೊತ್ತಿರೋ ಮಟ್ಟಿಗೆ ನಾವು ತುಂಬ ಜನ, ನಾವೇನು ಡಮ್ಮಿ ಪೀಸ್ಗಳೆಲ್ಲ ನಾವು ತಿಳ್ಕೊಂಡಿರ್ತೀವಿ. ಬೆಳಿಗ್ಗೆ ಏಳುವರೆಗೆ ಟಿಫನ್ ರೆಡಿ ಇರುತ್ತೆ ಮೇಡಮ್ ಜೆ ಸಿಯಲ್ಲಿ. ಮಧ್ಯಾಹ್ನ ಒಂದುವರೆಗೆ ಒಳ್ಳೆ ಊಟ, ಮಲ್ಗಕ್ಕೆ ಜಾಗ, ಟೀ, ಸಿಗರೇಟು, ಕೆಟ್ಟ ಇನ್ನು ಓಪನ್ ಆಗಿ ಮಾತಾಡುವಾಗ ಗಾಂಜಾ, ಮಾಂಸ, ಡ್ರಗ್ಸು ಪ್ರತಿಯೊಂದು ಸಿಗುತ್ತೆ. ದುಡ್ಡಿದ್ರೆ ಇನ್ನೊಂದು ಸ್ವಲ್ಪ ದುಡ್ಡು ಕೊಟ್ಟರೆ ಎಲ್ಲ ಸಿಗುತ್ತೆ. ವಾ ಅದೆಲ್ಲ ಹೇಳೋಕ್ಕಾಗಲ್ಲ ಅಷ್ಟೇ. ನಾನು ವಾರಕ್ಕೆ ಎರಡು ದಿನ ಮಟನು ಚಿಕನು ಕೊಡ್ತಿರಲ್ಲ ಮೇಡಮ್, ಮೊಟ್ಟೆಗಳು ಕೊಡ್ತಿರಲ್ಲ. ಒಳ್ಳೆ ಹೆಂಗಾಗಿದೆ ಅಂದರೆ official Bigg Boss Bigg Boss house ಅದು. ತಪ್ಪು ಮಾಡೋರುಗಳು ಒಳ್ಳೆ ಬಿಗ್ ಬಾಸ್ ಹೌಸು, ಒಳ್ಳೆ ಊಟ ತಿಂಡಿ ಮಜಾ ಮಾಡೋಕ್ಕೆಲ್ಲ ಕೊಡ್ತಾ ಇದಾರೆ. ತಪ್ಪು ಮಾಡೋರು ಒಂದು ಬಿಗ್ ಬಾಸ್ ಹೌಸ್ ಅಂದರೆ ಜೈಲು. ಇದು ಸತ್ಯ. ಕಠಿಣ ಶಿಕ್ಷೆ ಯಾವ ಕೊಡ್ತಾ ಇದ್ದಾರೆ ಮೇಡಮ್.
ಹಾಗಿದ್ಮೇಲೆ ಜೈಲ್ ಏನಕ್ಕೆ ಬೇಕು? ಯಾಕೆ ಈ ಒಂದು ಕಾನೂನು ವ್ಯವಸ್ಥೆ ಇದೆ ಹಾಗಾದ್ರೆ?
ನಮ್ಮ ಅದೇ ಕಾನೂನು ವ್ಯವಸ್ಥೆ ಹೆಂಗಿದೆ ಅಂದರೆ, ನಾವು ಅಂದರೆ ಒಳ್ಳೇದೇ ಮೇಡಮ್, ಕಾನೂನು ತುಂಬ ಒಳ್ಳೇದು. ತಪ್ಪು ಮಾಡಿರೋರು ಈಚೆ ಈಚೆ ಜನರ ಮಧ್ಯೆ ಓಡಾಡಬಾರ್ದು ಅಂತೇಳಿ ಜೈಲ್ ಗಿಡ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಆದರೆ ಇದೇನಾಗ್ತಾ ಇದೆ ಅಂದರೆ ಅವ್ರಿಗೆ ಅದೇ ಬೇಕಾಗಿರೋದು. ಈಚೆ ತಪ್ಪು ಮಾಡೋ ನನ್ನ ಮಕ್ಳಿಗೆ ಮನೇಲಿ ಅನ್ನ ಹಾಕಲ್ಲ, ಈಚೆ ಜನ ಮರ್ಯಾದೆ ಕೊಡಲ್ಲ, ಈಸಿಯಾಗಿ ತಪ್ಪು ಕೊಲೆ ಮಾಡ್ತಾನೆ, ರೇಪ್ ಮಾಡ್ತಾನೆ, ಆರಾಮಾಗಿ ಜೈಲಲ್ಲಿ ಇರೋಣ ಬಿಡ, ಮೂರೊತ್ತು ಊಟ ಹಾಕ್ತಾರೆ, ನೆಮ್ಮದಿ, ಒಂದು ರೂಪಾಯಿ ಖರ್ಚಿಲ್ಲ. ಹೊಡ್ದು ಎದುರಿಸಿ ಬೆದರಿಸಿ ಒಂದು ಅದು ಲೆವೆಲ್ಲು, ಒಂದು ಹೆಸರು, ಜೆ ಸಿಗೆ ಹೋಗಿ ಬಂದೀನಿ, ಜೈಲ್ಗೆ ಹೋಗಿ ಬಂದೀನಿ, ಈಚೆ ಮತ್ತೆ ಬಂದು ರೋಲ್ ಕಾಲು, ಇನ್ನೊಂದು ಹುಡುಗಿಗೆ ರೇಪು, ಅದು ನೋಡ್ಕೊ ಬಂದಿರ್ತಾನೆ ಫೆಸಿಲಿಟಿ ಎಲ್ಲ. ಏ ಬಿಡ, ರೇಪ್ ಮಾಡಿದ್ರೆ ಇಷ್ಟು ಕೊಡ್ತಾನೆ, ಅಡಿ ಮಾಡಿ ಇನ್ನೊಂದು ಚುಡಾಯಿಸು, ಒಂದು ಹೆಣ್ಣು ಜೀವನ ಹೋಯ್ತಾ ಇದೆ, ಅದು ಯಾರು ನೋಡ್ತಾ ಇಲ್ಲ. ಹೇಳಿದ್ನಲ್ಲ ಮೇಡಮ್, ಅಂತ ನನ್ನ ಮಕ್ಕಳನ್ನೆಲ್ಲ ಬಿಡ್ಬೇಕು ಬಾರ್ಡ್ರಿಗೆ, ಹಂಗನೆ ದೇಶಕ್ಕೋಸ್ಕರ ಹೋರಾಡು ಅಂತ ಬಿಡಬೇಕು, ಅವಾಗ ಗೊತ್ತಾಗುತ್ತೆ. ತಪ್ಪು ತಿಳ್ಕೊಂಡು ನಮ್ಗೆ ಕೆಟ್ಟ ಮಾತು ಮಾತಾಡ್ತಾ ಏನಂದ್ರೆ ರಕ್ತ ಹಂಗೆ ಕುದಿಯುತ್ತೆ ನನಗಷ್ಟೇ. ಅಂತ ಕಚಡ ನಾಯಿಗಳನ್ನ ಕತ್ತರಿಸ್ಬಿಡ್ಬೇಕು ಅಂತದ್ದು. ಮತ್ತೆ ಹೆಣ್ಮಕ್ಳು ಮೇಡಮ್, ಫಸ್ಟು ಹೆಣ್ಮಕ್ಳು ತಪ್ಪಿದೆ. ಒಬ್ಬ ಬರ್ತಾ ಇದೆ ನಿನ್ನಿಂದ ಹಿಂಗೆ ಚುಡಾಯಿಸ್ತಾ ಇದೆ ಅಂತ ಮೊದಲನೇದಾಗ ಗೊತ್ತಾಗಿದ ತಕ್ಷಣ ಕತ್ತರಿಸ್ಬಿಡ್ಬೇಕು ಕೈಯ ಕಾಲ್ನ. ಇಲ್ಲ ಅವ್ನ ಹಂಗಂಗನೆ ಕತ್ತರಿಸ್, ಯಾವ್ದು ಯಾವ್ದು ನೋಡ್ಕೊಂಡು ಅವ್ನು ನಿಗ್ರಾಡ್ತಾ ಇದ್ದಾನೋ ಅದನ್ನೇ ಕತ್ತರಿಸ್ಬಿಡ್ಬೇಕು. ಹೆಣ್ಣು ಸಾರ್ ಹಿಂಗೆ ಮುಟ್ಟಾಗ ಬಂದ, ಸೆಲ್ಫ್ ಡಿಫೆನ್ಸ್ ಏನಕ್ಕೆ ಯೂಸ್ ಮಾಡ್ತಿಲ್ಲ ನೀವೆಲ್ಲ? ನಮ್ಮ ಕಾನೂನ ಶಕ್ತಿ ನಮ್ಗೆ ಕೊಟ್ಟಿದೆ ಮೇಡಮ್, ಸತ್ಯವಾಗ್ಲೂ ಕೊಟ್ಟಿದೆ, ನಾವು ಯೂಸ್ ಮಾಡ್ತಿಲ್ಲ. ಯಾಕೆಂದ್ರೆ ಭಯ, ಮನೆ ಭಯ, ಅಯ್ಯೋ ನಮ್ಮ ಅಪ್ಪ ಅಮ್ಮನ ಮರ್ಯಾದೆ, ನಮ್ಮ ಮರ್ಯಾದೆ ಏನಾರು ಅನ್ಕೊಂತಾರೋ, ಇಲ್ಲ ಈಚೆ ಜನ ಏನು ಅನ್ಕೊಂತಾರೋ, ಅದನ್ನೆಲ್ಲ ಬಿಟ್ಬಿಟ್ಟು ಏಯ್ ನನ್ನ ಮುಟ್ಟಾಕ್ ಬಂದ್ರೆ ಯಾವ್ದು ನೋಡ್ಕೊಂಡು ನಿಗ್ರಾಡ್ತಾ ಇದೆ ಅದೇ ಇರಲ್ಲ ಅಂತ ಸ್ಟ್ರಾಂಗ್ ಆಗಿ ಮಾತಾಡೋ ಹೆಣ್ಣಿಲ್ಲ. ಕಣ್ಣ ಕಣ್ಣಿಟ್ಟು ನೋಡಿ ಹೇಳ್ಬೇಕು. ಇವಾಗ ಗುಡ್ ಟಚ್ ಬ್ಯಾಡ್ ಟಚ್ ಅಂತ ಹೆಣ್ಮಕ್ಳು, ನಾನು ಇದು ಇದು ಗುಡ್ ಟಚ್ಚು ಇದು ಬ್ಯಾಡ್ ಟಚ್ಚು ಅಂತ ಹೇಳ್ಕೊಡೋದಲ್ಲ ಮೇಡಮ್. ಟಚ್ಚೇ ಮಾಡಂಗಿಲ್ಲ, ಟಚ್ ಮಾಡೋ ಏಯ್ ಏನಕ್ಕೆ ಮುಟ್ತಾ ಇದೆಯಾ ನನ್ನ ಮಗನೇ, ಹುಷಾರ್ ಅನ್ಬೇಕು. ಅದಕ್ಕೂ ಮೀರಿ ಮುಟ್ಟಕ್ ಬಂದ ಕತ್ತರ್ಸು.
ನನ್ನ ಮು ನನ್ನ ಮೈ ಮುಟ್ಟದಾಗ ಕತ್ತರಿಸಿದ್ದೀನಿ, ಏನು ಸರ್ ಈಗ ಮಾತಾಡೋ, ಏನು ಕೇಸ್ ಆಗುತ್ತೆ ನೋಡ್ಕೊಳ್ಳೋಣ. ಆ ಶಕ್ತಿ ಧೈರ್ಯ ಹೆಣ್ಮಕ್ಳು ತಗೋಬೇಕಲ್ಲ, ಅದು ತಗೊಂತಾ ಇಲ್ಲ. ಈಸಿ ಮೇಡಮ್. ಇನ್ನೂ ಒಂದು ಹೇಳ ಮೇಡಮ್, ತಪ್ಪು ತಿಳ್ಕೊಬಿಡಿ, ನೀವು ಅನುಭವಿಸ್ತಾ ಇರ್ಬೋದು ಲೈಫಲ್ಲಿ. ಪ್ರತಿನಿತ್ಯ ನೀವು ಮನೆ ಬಿಟ್ಟಾಗಿಂದ ಮನೆ ಬರೋವಾಗ ನಿಮ್ಮ ಮೇಲೆ ಎಷ್ಟು ಕೆಟ್ಟ ಕಾಮುಕರ ಕಣ್ಣಿರುತ್ತೆ. ಬಸ್ಸಲ್ಲಿ ಎಷ್ಟು ಜನ ಟಚ್ ಮಾಡಿರ್ತಾರೆ, ಒಂದು ಪಬ್ಲಿಕ್ ಗುಂಪಲ್ಲಿ ಹೋದ ಎಷ್ಟು ಜನ ಟಚ್ ಮಾಡಿರ್ತಾರೆ. ಅವ್ರಿಗೆಲ್ಲ ಏನಕ್ಕೆ ನೀವು ಏನು ಮಾಡ್ತಿಲ್ಲ? ರೋಡಲ್ಲಿ ಚಪ್ಪಲಿ ತಗೊಂಡು ಚುಪ್ಲಿ ಫೈಡ್ ಅಂತ ಏನು ಕುಡಿತಿಲ್ಲ ನೀವು. ಭಯ, ಆ ಭಯ ಫಸ್ಟ್ ಬಿಡಿ ಹೆಣ್ಮಕ್ಳು. ಏನಾಗುತ್ತಮ್ಮಮ್ಮ ಅಂದ್ರೆ ಏನಾಗುತ್ತೆ ಮೇಡಮ್? ಜನ ನೋಡ್ ನಗ್ತಾರ, ನಗ್ಲಿ ಬಿಡ್ರಿ ಅವ್ರಿಗೆ. ಅದನ್ನ ನಿಮ್ಮ ಮನೆ ಹೆಣ್ಣು ಮಕ್ಳಿಗಾದಾಗ ಗೊತ್ತಾಗುತ್ತೆ, ಮಕ್ಳಂತಾನೆ ವರ್ಣ ಮಾಡಿ. ಆ ಸ್ಟ್ರಾಂಗ್ ಎಲ್ಲ ಹೆಣ್ಮಕ್ಳು ತಗೊಂಡ್ರೆ ಯಾವ ಗಂಡ್ಸ್ ನನ್ನ ಮಗ ಮುಟ್ತಾನೆ ಮೇಡಮ್? ಯಾವ ಗಂಡ್ಸ್ ನೋಡ್ತಾನೆ? ತಲೆ ಎತ್ತು ನೋಡೋಕೆ ಭಯ ಪಡ್ತಾನೆ, ನಾಚಿಕೆ ಆಗ್ಬೇಕು ಅವ್ನಿಗೆ. ಒಂದು ಬಸ್ಸಲ್ಲಿ ಮೆಟ್ರೋ ಅಲ್ಲಿ ಒಂದು ಹೆಣ್ಣನ್ನು ನೋಡ್ಕೊಂಡು ಹಿಂಗೆ ಕೆಟ್ಟ ಕೆಲಸ ಮಾಡ್ಕೊಂಡು ಕಚಡ ನಾಯಿಗಳಿದ್ದಾರೆ, ಅದನ್ನ ವಿಡಿಯೋ ಮಾಡ್ಕೊಂತ ಇದ್ದಾರೆ. ಆ ವಿಡಿಯೋ ಸ್ಟಾಪ್ ಮಾಡಿಲ್ಲ, ಆ ವಿಡಿಯೋ ಮಾಡ್ಕೊಂಡೆ ಯಾರೊಂದ್ ಕಡೆ ಫೋನ್ ಇಟ್ಬಿಟ್ಟು ಅಲ್ಲೇ ಅಲ್ಲಿ ರಪ್ ಅಂತ ಯಾಕೆ ಕುಡಿತಿಲ್ಲ ಜನ? ನೀವು ಧೈರ್ಯ ತಗೊಂತಿಲ್ಲ. ನನ್ನ ಮಗ ನರ್ಸತ್ ನಾಮರ್ದಗಳಾಗ್ಬಿಟ್ಟಿದ್ವಿ ನಾವೆಲ್ಲ. ಇದಾ ನನ್ನ ದೇಶ, ಇದಾ ನನ್ನ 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 ಹೆಂಗಿದ್ರು ಮೇಡಮ್, ಒಬ್ಬ ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ನಾವೆಂತೆಂತ ನೋಡ್ಕೊಂಡ್ ಬಂದಿದ್ವಿ ನಾವೆಲ್ಲ. ತಗೊಂತಿಲ್ಲ. ಯೂತ್ ಎಲ್ಲ ಹೆಂಗಾಗಿದೀವಿ ಅಂದ್ರೆ ಶೋಕಿ, ಸಿಗರೆಟ್ ಹೊಡಿ, ಗಾಂಜಾ ಹೊಡಿ, ಹುಡುಗಿರ್ ಸುತ್ತು ಗಾಡಿ ಓಡಿಸು ಮಾಡಬೇಕು. ಅದ್ರ ಜೊತೆಗೆ ನೀನೇನ್ ಮಾಡ್ತಿದ್ಯಾ ನನ್ನ ಜನಕ್ಕೋಸ್ಕರ, ನನ್ನ ದೇಶಕ್ಕೋಸ್ಕರ? ನನ್ನ ದೇಶಕ್ಕೆ ನೀನೇನಯ್ಯ ಮಾಡ್ತಾ ಇದೀಯಾ? ನನ್ನ ಮಕ್ಕಳು ಓಟ್ ಕಳಕಕ್ಕೆ ಸಾಯ್ತಾರಲ್ಲ ಮೇಡಮ್, ಅಂತ ಮಕ್ಕಳು ದೇಶದಿಂದ ಓಡಿಸ್ಬಿಡ್ಬೇಕು, ಇರಂಗೆ ಇರಕ್ಕೆ ಬಿಡಬಾರ್ದು. ನೀನು ನನ್ನ ದೇಶಕ್ಕೆ ನೀನು ಒನ್ ಒನ್ ಅವರ್ ಟೈಮ್ ಕೊಡೋಕ್ಕಾಗಿಲ್ಲ ಅಂದರೆ ನನ್ನ ದೇಶ ನಿನಗೇನು ಟೈಮ್ ಕೊಡ್ಬೇಕು, ನಿಂಗೇನು ಫೆಸಿಲಿಟಿ ಕೊಡಬೇಕು? ಬದಲಾಗ್ಬೇಕು ಮೇಡಮ್, ಪ್ರತಿಯೊಂದು ಬದಲಾಗಬೇಕು. ಅದು ನಾನು ಮಾತಾಡೋದ್ರಿಂದ ಬದಲಾಗಲ್ಲ, ನಿನಗೆ ನೀನು ತಗೋಬೇಕು. ಪ್ರತಿಯೊಬ್ಬರು ನೀವು ನೀವು ತಗೋಬೇಕು. ನಿಮ್ಮ ಸುತ್ತಮುತ್ತ ಆದಾಗ ನೀವೇನು ಮಾಡ್ತಿದ್ದೀರಾ ಅದು ಮ್ಯಾಟರ್ ಆಗುತ್ತೆ. ಆ ಧೈರ್ಯ ತಗೊಂತಲ್ಲ ಹೆಣ್ಮಕ್ಳು.
ಅದೇ ಈಗ ಮತ್ತೊಂದು ಪ್ರಶ್ನೆ ನಾನು ನಿಮ್ಮನ್ನ ಕೇಳಲೇಬೇಕು. ಯಾಕಂದ್ರೆ ಈ ರೀತಿಯಾದ ಹೆಣ್ಮಕ್ಳಿಗೆ ಧೈರ್ಯ ಹೇಳುವಂಥವ್ರು ಬಹಳ ಕಡಿಮೆ. ಈ ಒಂದು ಹೆಣ್ಣಿನ ವಿಚಾರವಾಗಿ ಮತ್ತೊಂದು ಪ್ರಶ್ನೆ ನಾನು ನಿಮ್ಮನ್ನು ಕೇಳ್ತೀನಿ. ಇತ್ತೀಚಿನ ದಿನಗಳಲ್ಲಿ ನಡೆದಂಥ ಘಟನೆ, ಒಂದು ಹೆಣ್ಮಗ್ಳಿಗೆ ರೇಣುಕಸ್ವಾಮಿ ಅನ್ನೋನು ಮೆಸೇಜ್ ಮಾಡ್ತಾನೆ, ಅವಾಚ್ಯ ಶಬ್ದಗಳನ್ನ ಹೇಳ್ತಾನೆ, ಕೆಲವೊಂದು ಫೋಟೋಸ್ನ ಕಳಿಸ್ತಾನೆ. ಆದ್ರೆ ಅಲ್ಲಿ ಹತ್ಯೆ ಆಗುತ್ತೆ. ಹತ್ಯೆ ಆದಾಗ ಕಾನೂನು ರೀತಿಯಾಗಿ ಮಾಡಿದಂಥದ್ದು ತಪ್ಪು, ವೈಯಕ್ತಿಕವಾಗಿ ಮಾಡಿದಂಥದ್ದು ಸರಿ. ಇದ್ರ ಬಗ್ಗೆ ಹೇಳೋದಾದ್ರೆ?
ಸತ್ಯವಾಗಿ ಹೇಳಿದ್ದೀರಾ ಮೇಡಮ್. ನಮ್ಮನೆ ಹೆಣ್ಮಕ್ಳಿಗೆ ಹತ್ರ ಮಾಡಿದ್ರೆ ನಾವೇನಕ್ಕೆ ಬರೋಣ ಅಂದ್ರೆ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ ಅಂತ ನನ್ನ ಪ್ರಶ್ನೆ. ಇವಾಗ ನನ್ನ ನನ್ನ ಮನೆ ಇವಾಗ ಮೇಡಮ್, ನಮ್ಮ ಮನೆ ಇವ್ ಹೆಣ್ಣು ಮಕ್ಳು ಚಿಕ್ಕವರೇ ಆಗಲಿ ದೊಡ್ಡವರೇ ಆಗಲಿ ಹೆಂಗೆ ಬೆಳೆಸಿರ್ತೀವಿ ಮೇಡಮ್? ಮನೆ ಆಯಿತು, ನಾವಾಯ್ತು, ಬೇರೆಯವ್ರ ಜೊತೆ ಮಾತಾಡೋದೆ ಯಾಕಮ್ಮ ಮಾತಾಡ್ತೀಯಾ ಸರಿ ಇಲ್ಲ ಅಂತ ಹಂಗೆ ಬೆಳೆಸಿರ್ತೀವಿ. ನನ್ನ ಮಗೊಂದ ಅಂತ ಹೆಣ್ಮಗು ಫೋಟೋಗಳಲ್ಲಿ ವೀಡಿಯೋಗಳಲ್ಲಿ ಕೆಟ್ಟ ಕೆಟ್ಟದು ಕಳಿಸ್ಬಿಟ್ಟು ಬಾ ಬರ್ತೀಯಾ ಅಂತ ಕರೆದ್ರೆ ಅವ್ರ ಮನ್ಸು ಏನಾಗಿರ್ಬೇಡ.
ಅದು ಯೋಚನೆ ಮಾಡಲ್ಲ. ಅದು ಸರಿನಾ? ಕಾನೂನು ರೀತಿಯಲ್ಲಿ ಮಾಡಿ. ಕಾನೂನು ಏನು ಮಾಡುತ್ತೆ? ಯಾಕೋ ಹಿಂಗೆ ಮಾಡಿದ್ಯಾ, ನೆಕ್ಸ್ಟ್ ಹಿಂಗೆ ಮಾಡಬಾರ್ದು ಅಂತ ಮತ್ತೆ ದುಡ್ಡು ಕಿತ್ಕೊಂಡು ಅಂತ ಕಳಿಸುತ್ತೆ. ಇದು ಸತ್ಯ, ಇದು ವಾಸ್ತವ ನಡೀತಿದೆ. ಇದು ಸೈಬರ್ ಕ್ರೈಮ್ ಕಂಪ್ಲೇಂಟ್ ಕೊಡಿ ಅಂತಾರೆ. ಅವ್ನು ಕರ್ಸೋದು ಯಾವಾಗೋ, ಅಷ್ಟರೊಳಗೆ ಇನ್ನೆಷ್ಟು ಜನ ಹೆಣ್ಮಕ್ಳು ಇದಾಯಿತು, ಶೋಭಾ ಆಯಿತು, ನೆಕ್ಸ್ಟು ಶಿಲ್ಪ, ಶಿಲ್ಪ ಆಯಿತು, ನೆಕ್ಸ್ಟು ಶೈಲ, ಹಿಂಗೆ ಹೋಗ್ತಾ ಇರುತ್ತೆ ಒಂದು ಲಿಸ್ಟು. ನನ್ನ ಮಗಂದು ಹಂಗೆ ಮಾಡ್ದಾಗ ಮಾಡಿ ಸರಿ ಮೇಡಮ್, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಅವ್ನ ಕಣ್ಣು ನಿಜವಾಗ್ಲೂ ಆ ಥರ ಕೆಟ್ಟ ಕೆಲಸ ಮಾಡಿ ಮೆಸೇಜ್ ಕಳಿಸಿದ್ರೆ ಸತ್ಯ ಆಗಿದ್ರೆ ಇವ್ರು ಮಾಡಿರೋದೆಲ್ಲ ನಿಜಾನೇ, ಒಳ್ಳೇದೇ ಮಾಡಬೇಕು. ಅದು ಇವಾಗ ಆ ಥರ ಮಾಡಿರೋವನ್ನ ಜೈಲ್ಗೆ ಹಾಕೋ ಬದಲು ಆ ಥರ ಮಾಡಿರೋನ್ನ ನಾವು ಶಿಕ್ಷೆ ಕೊಟ್ಟು ನಾವೇ ಜೈಲ್ಗೆ ಹೋಗಿ ಬರೋಣ ಬಿಡಿ. ನನ್ನ ಸಮಾಜ ಕ್ಲೀನ್ ಆಯ್ತಾ ಸ್ವಲ್ಪ ಸಾಕು. ನೆಕ್ಸ್ಟ್ ಮಾಡೋನ್ ಭಯ ಬಂತ, ಅಮ್ಮ ನೀನು ಕಳಿಸ್ಬಾರ್ದಪ್ಪ, ನೆಕ್ಸ್ಟ್ ಕಳ್ಸೋ ನನ್ನನ್ನು ಯಾರು ಸಾಯಿಸ್ತಾರೋ ಅಂತ ಭಯ ಬರುತ್ತೆ, ಅದು ಸಾಕು. ಆ ಭಯ ಹುಟ್ಟಿಸ್ಬೇಕು. ಕಾನೂನು ಆಯಿತು, ಕಾನೂನು ಪ್ರಕಾರ ನಾವು ಶಿಕ್ಷೆ ಅನುಭವಿಸ್ತಾ ಇದೀವಲ್ಲ, ನಾವೇನು ಸಾಯಿಸ್ಬಿಟ್ಟು ನಾವಲ್ಲ ಸ್ವಾಮಿ ಅಂತ ಏನು ಓಡೋಗಿಲ್ವಲ್ಲ ಅವರೆಲ್ಲ. ಕರೆಕ್ಟ್ ಅಲ್ವಾ ಮೇಡಮ್? ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಹ್ಞೂ ಸ್ವಾಮಿ ಹಿಂಗೆ ಹಿಂಗಾಯ್ತು, ಅದಕ್ಕೆ ನಾವು ಮಾಡಿದ್ದೀವಿ, ಏನು ಶಿಕ್ಷೆ ಕೋರ್ಟ್ ಕೊಡುತ್ತೋ ಕೊಡ್ರಿ ಅಂತಾನೆ ಹೇಳ್ತಾರೆ ಅವರು, ಕೊಡಿ.
ಹೌದು. ರೇಣುಕಾ ಸ್ವಾಮಿ ಹತ್ಯೆ ಪ್ರಕರಣದ ವಿಚಾರವಾಗಿ ಸಾಕಷ್ಟು ಒಂದು ಧ್ವನಿಗಳೆದ್ವು. ಹಾಗೆ ಅವರ ಹೆಂಡತಿ ಪರಿಸ್ಥಿತಿ ಏನಾಗಬೇಕು, ಅವ್ರ ಹೆಂಡತಿ ಗರ್ಭಿಣಿ ಅಂತೆಲ್ಲ ಹೇಳಿದ್ರು. ಆದ್ರೆ ಇಲ್ಲಿ ಆತ ಮಾಡಿರೋದೆಲ್ಲೋ ಒಂದ್ ಕಡೆ ತಪ್ಪು ಅಲ್ವಾ? ಆತನನ್ನ ಕೊಲೆಗೈದಂತ ಅವರು ಕೂಡ ಮಾಡಿದ್ ಸರಿ ಇದೆ ಅಲ್ವಾ?
ನಾನು ಅದನ್ನೇ ಹೇಳ್ತಿದ್ದೀನಿ ಮೇಡಮ್. ಇವಾಗ ತಪ್ಪು ಮಾಡಿದಾನೆ, ಶಿಕ್ಷೆ ಕೊಟ್ಟಿದ್ದಾರೆ, ಸತ್ತೋಗಿದ್ದಾರೆ, ಅದಕ್ಕೆ ಇವ್ರು ಶಿಕ್ಷೆ ಅನುಭವಿಸ್ತಾ ಇದಾರೆ, ಕೋರ್ಟ್ಗೆ ಹೋಗ್ತಾರೆ, ಅನುಭವಿಸ್ತಾ ಇದಾರೆ. ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಇದೆಲ್ಲ ನಮ್ಮ ಮೀಡಿಯಾದವ್ರು ಏನಕ್ಕೆ ಇಷ್ಟು ಹೈಲೈಟ್ ಮಾಡ್ತಾ ಇದಾರೆ ಇದು ಮಾತ್ರ? ಇವಾಗ ಎಷ್ಟೋ ಮರ್ಡರ್ ಕೇಸ್ಗಳಾಗಿದೆ, ಎಷ್ಟೊಂದು ರೇಪ್ ಕೇಸ್ಗಳಾಗಿದೆ, ಎಷ್ಟೊಂದು ಈ ಥರದ್ದು ದಿನನಿತ್ಯ ನಡೀತೆ ಮೇಡಮ್. ಓಪನ್ ಆಗಿ ಹೇಳ್ಬೇಕಂದ್ರೆ ಪ್ರತಿಯೊಬ್ಬರದ್ದು ಏನಕ್ಕೆ ತೋರಿಸ್ತಾ ಇಲ್ಲ? ಮೂರು ತಿಂಗಳಿಂದ ದರ್ಶನ್ ಅಲ್ಲಿಗೆ ಹೋದ್ರು, ದರ್ಶನ್ ಇಲ್ಲಿಗೆ ಬಂದ್ರು, ದರ್ಶನ್ ಬಾತ್ರೂಮ್ಗೆ ಹೋದ್ರು, ದರ್ಶನ್ ಟೀ ಕುಡಿದ್ರು, ದರ್ಶನ್ ಸಿಗರೇಟ್ ಹೊಡೆದ್ರು, ಅವ್ರು ಇಲ್ಲಿಂದ ಅಲ್ಲಿಗೆ ಶಿಫ್ಟ್ ಆದ್ರು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದ್ರು, ಇದೇ ತೋರಿಸ್ತಾ ಇದ್ದೀರಾ. ಬೇರೆ ಮರ್ಡರ್ ಕೇಸ್ಗಳು ಏನಕ್ಕೆ ತೋರಿಸ್ತಾ ಇಲ್ಲ ನೀವು? ಅವ್ನು ಕೆಟ್ಟದಾಗ ಮಾಡಿರೋದಕ್ಕೆ ತಾನೇ ಇಷ್ಟೆಲ್ಲ ನಡೀತಾ ಇದೆ. ಯಾರೇ ಮೀಡಿಯಾದವ್ರು ಏನು ನಡೀತಿದೆ ಅಂದ್ರೆ, ಕೊಲೆಗಳೇ ಆಗ್ತಿಲ್ವ ಬೇರೆ ಎಲ್ಲೋ? ಪ್ರತಿದಿನ ರೋಡಿಗಳು ಎಷ್ಟೆಷ್ಟು ಕೊಲೆಗಳಾಗ್ತಾ ಇದೆ, ಅವ್ರದ್ದೆಲ್ಲ ಏನು ಮಾಡ್ತಾ ಇದಾರೆ? ಬೆಳಿಗ್ಗೆ ಇಂಥದ್ದೊಂದು ಈ ಥರ ಆಗಿದೆ, ಕೊಲೆ ಆಗಿದೆ ಅಂತ ಹೇಳ್ತೀರಾ, ನೈಟ್ ಆಗಿದ ತಕ್ಷಣ ಒಂದು ಒಳ್ಳೆ ಒನ್ ಅವರ್ ಪ್ರೋಗ್ರಾಮ್ ಮಾಡ್ತೀರಾ, ಇಂಥ ಕಡೆ ಇಂಥ ಕೊಲೆ ಆಯ್ತು ಅಂತ ಹೇಳ್ತೀರಾ, ಅಷ್ಟೇ ಮುಗೀತು. ಅದ್ರ ಬಗ್ಗೆ ಮತ್ತೆ ಹೇಳಲ್ಲ, ಏನಾಯ್ತು ಅಂತ ತೋರಿಸಲ್ಲ. ಇನ್ನೊಂದು ಮೇಡಮ್, ಏನು ಈಗ ರೇಣುಕಾ ಸ್ವಾಮಿ ಬಗ್ಗೆ ಎಷ್ಟೊಂದು ಹೇಳ್ತಿದ್ರಲ್ಲ, ಅವನೇ ನಮ್ಮ ದೇಶಕ್ಕೆ ಹೋರಾಟಗಾರನ? ಏನು ಸುಭಾಷ್ ಚಂದ್ರ ಬೋಸ್ ಅಲ್ಲ ಭಗತ್ ಸಿಂಗ್ ಅವನು? ಒಂದು ಹೆಣ್ಣಿಗೆ ಕೆಟ್ಟದಾಗ ಕಾಮೆಂಟ್ ಮಾಡಿರೋ ಅವ್ನು ಕಾಮುಕ ಅವನು ಅಂತ ನನ್ನ ಮಗಂಗೆ ಬಿಲ್ಡಪ್ಗಳು ಹಾಕಿ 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 ಸಾಯಿಸ್ತಾ ಇದ್ದೀರಲ್ಲ, ಅಂದ್ರೆ ಏನು ನೀವು ಹೇಳಕ್ ಕೊಟ್ಟಿರೋದೇನು? ಹೆಣ್ಣು ಮಕ್ಕಳಿಗೆ ನೀನು ಏನಾರು ಮಾಡು, ನೀನು ರೇಪ್ ಮಾಡು, ಹೆಣ್ಮಕ್ಳು ಕೆಡ್ದಾಗ ಮಾಡು, ಕೆಡ್ದಾಗ ಕೆಟ್ಟ ಕಾಮೆಂಟ್ ಮಾಡು, ಕೆಡ್ದಾಗ ಫೋಟೋಗಳು ಕಳಿಸು, ಅಯ್ಯೋ ಮುಟ್ಬಾರ್ದು ಅವ್ನು ಹೀರೋನೇ. ಹೌದಾ? ಎಲ್ಲಿ ಹೋಗ್ತಾ ಇದೆ, ಏನು ನಡೀತಿದೆ, ಎಷ್ಟು ಅನ್ಯಾಯಗಳಾಗ್ತಾ ಇದೆ, ರೈತರು ದಿನ ಸಾಯ್ತಿದ್ದಾರೆ, ಹ್ಮ್ ಹೆಣ್ಮಕ್ಳಿಗೆ ಅನ್ಯಾಯಗಳಾಗ್ತಾ ಇದೆ, ನೀರುಗಳು ಬರ್ತಿಲ್ಲ. ಒಂದು ಕರ್ನಾಟಕದಲ್ಲಿ ಯಾವುದೋ ಒಂದಲ್ಲಿ ಇದುವರೆಗೂ ಕ ಒಂದು ಕರೆಂಟ್ ಫೆಸಿಲಿಟಿ ಇಲ್ಲ, ಅದ್ರ ಬಗ್ಗೆ ಎತ್ತು ಮಾತಾಡಿ, ಒಂದು ವ್ಯಾನ್ ಹಾಕೊಂಡು ಹೋಗಿ ಕ್ಯಾಮ್ರಾಗಳು ಹಾಕೊಂಡು ಹೋಗಿ ತೋರಿಸ್ರಿ. ಅಯ್ಯ ತಾಕತ್ತಿಲ್ಲ, ಆಗಲ್ಲ, ಏ ನಾ ಮಾಡಲ್ಲ, ನಮ್ಮ ಮೀಡಿಯಾದವ್ರು ಬೇಕಾದ್ರೆ ದುಡ್ಡಪ್ಪ, ಏ ಸಾವಾಗಿದ್ಯಾ ಮಾತಾಡ್ತೀನಿ, ಟಿ ಆರ್ ಪಿ ಬರುತ್ತೆ. ಇಲ್ಲ ಏ ಸುಮ್ ಸುಮ್ಮನೆ ನಿನ್ನ ಕಷ್ಟ ನನ್ಗೆ ಯಾಕೆ ಬೇಕು, ಹೋಗಲ್ಲ ರೈತರ ಕಷ್ಟ ನನ್ಗೆ ಯಾಕಪ್ಪ. ಓ ಒಂದು ಇಪ್ಪತ್ತು ಕೆ ಜಿ ಮೂವತ್ತು ಕೆ ಜಿ ಟೊಮೊಟೊ ಸುರಿ ರೋಡ್ಗೆ, ಅವಾಗ ಬಂದು ಇದು ಮಾಡ್ತೀನಿ ನಾನು ವಿಡಿಯೋ. ನಾಚಿಕೆ ಆಗಬೇಕು. ಯಾ ಓಪನ್ ಆಗಿ ಬೈತೀನಿ ಮೇಡಮ್. ಎಲ್ಲ ಅವಾಗೆಲ್ಲ ನ್ಯೂಸ್ ಅಂದ್ರೆ ಚಂದನ ಟಿ ವಿ ಹೆಂಗಿತ್ತು ಮೇಡಮ್, ಆಹಾ ಹೋಯ್ತು, ದುಡ್ಡಿಗೆ ಬಿತ್ತು, ಸಮಾಜ ಹಾಳಾಯ್ತು.
ಸರಿ ಸರ್, ಯಾಕಂದರೆ ಮಾಧ್ಯಮ ಅಂತ ಬಂದಾಗ ಕೆಲವೊಂದು ನ್ಯೂಸ್ಗಳನ್ನ ತೋರಿಸುವಂಥದ್ದು ವಾಡಿಕೆ ಆಗಿರುತ್ತೆ. ಆದರೆ ನೀವೆಲ್ಲೋ ಒಂದು ಕಡೆ ಕೇಳಿದ್ರಿ, ಮೂರು ತಿಂಗಳು ದರ್ಶನ್ ಅವ್ರನ್ನ ತೋರಿಸಿ ತೋರಿಸಿ ಟಿ ಆರ್ ಪಿಗಳನ್ನ ತೆಗೆದುಕೊಂಡ್ರಿ ಅಂತ. ಎಲ್ಲೋ ಒಂದು ಕಡೆ ಆಯಿತು ಅಂತನೂ ತಲೆ ಬಾಗೋಣ, ಇಲ್ಲ ಅಂತ ಅಲ್ಲ. ಆದರೆ ಇಲ್ಲಿ ಒಂದನ್ನು ನಾವು ಗಮನಿಸ್ಬೇಕಾಗತ್ತೆ, ದರ್ಶನ್ ಅವರು ಮಾಧ್ಯಮದವ್ರಿಗೆ ಬೈದ್ರು ಅಂತನೋ ಮತ್ತೊಂದೋ ಮಗದೊಂದನೋ ಆ ವಿಚಾರ ನಾನು ಮಾತಾಡಲಿಕ್ಕೆ ಸಾಧ್ಯ ಇಲ್ಲ, ನಾನು ಮಾತಾಡೋದಿಲ್ಲ. ಆದರೆ ಇಲ್ಲಿ ನನ್ನ ಪ್ರಶ್ನೆ ಇದಾಗಿತ್ತು, ರೇಣುಕಾ ಸ್ವಾಮಿ ಒಬ್ಬರು ಹೆಣ್ಮಗ್ಳಿಗೆ ಒಂದು ಬ್ಯಾಡ್ ಕಾಮೆಂಟನ್ನು ಮಾಡಿದಾಗ, ಒಂದು ನಗ್ನ ಫೋಟೋಗಳನ್ನ ಕಳಿಸಿದಾಗ ಏನು ಮಾಡಿದ್ರು ಅದು ಸರಿಯಾಗೇ ಮಾಡಿದ್ದಾರೆ, ಆದರೆ ಕಾನೂನಾತ್ಮಕವಾಗಿ ತಪ್ಪಾಗಿತ್ತು. ನೀವು ಒಬ್ಬ ಗಂಡಸಾಗಿ ನಿಮ್ಮ ಮನೆ ಒಂದು ಹೆಣ್ಣು ಮಗುಗೆ ಆ ಥರ ಯಾರೋ ಒಬ್ಬ ಕಾಮುಕ ಮಾಡಿದಾಗ ನೀವು ಅದೇ ಕೆಲಸ ಮಾಡ್ತಿದ್ರಿ, ಒಪ್ಕೊಳ್ಳೋಣ, ಅವ್ರು ಮಾಡಿರೋದು ಕರೆಕ್ಟಾಗೇ ಇದೆ. ಆದರೆ ಇಲ್ಲಿ ಆ ರೇಣುಕಾ ಸ್ವಾಮಿ, ಎಷ್ಟೋ ಜನ ಹೇಳೋ ಪ್ರಕಾರ ರೇಣುಕಾ ಸ್ವಾಮಿ ಅವರ ಹೆಂಡತಿ ಜೀವನ ಹಾಳಾಯ್ತು, ಮಗು ಭವಿಷ್ಯ ಹಾಳಾಯ್ತು ಅಂತ ಹೇಳಿದ್ರು. ಇದ್ರ ಬಗ್ಗೆ ಹೇಳೋದಾದ್ರೆ?
ನೀ ಸತ್ಯ ಮೇಡಮ್, ಅವು ಅವ್ರು ಅವ್ರು ಇವಾಗ ಎಲ್ಲೇ ನೋಡಿದ್ರು ಮೇಡಮ್ ಒಬ್ಬ ಎರಡು ಕಡೆನೂ ಯೋಚನೆ ಮಾಡೋಕೆ, ಅವ್ರ ಕುಟುಂಬನೂ ಬೀದಿಗೆ ಬಂತು ಇಲ್ಲ ಅಂತ ಹೇಳ್ತಿಲ್ಲ. ಪಾಪ ಹೆಣ್ಣು ಮಗು ಒಬ್ಬ ಗಂಡ ನೋಡಿ ಒಬ್ಬ ವ್ಯಕ್ತಿ ಮಾಡಿರೋ ತಪ್ಪಿಗೆ ಎಷ್ಟು ಜೀವನಗಳು ನಾಶ ಆಯಿತು. ಅವ್ನು ತಪ್ಪೇ ಮಾಡಿರಲಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಗ್ತಿತ್ತ? ನನ್ನ ಪ್ರಶ್ನೆ ಮೇಡಮ್.
ನಿಜ.
ಅವ್ನ ಗಂಡ ಮಾಡಿದ ಒಂದು ತಪ್ಪಿಗೆ ಪಾಪ ಹೆಂಡತಿಗೂ ನೋವು, ಮಗುಗೂ ನೋವು, ಇವಾಗ ಅವ್ರ ಜೀವನ ಹಾಳಾಯ್ತು, ಅವ್ರ ಜೀವನನೂ ಹಾಳಾಯ್ತು, ಇವ್ರ ಜೀವನನೂ ಹಾಳಾಯ್ತು. ಅದೇ ತಪ್ಪು ಅವ್ನು ಮಾಡದೇ ಇದ್ದಿದ್ರೆ ಇದು ಅವ್ರು ತಗೋಬೇಕಷ್ಟೇ ಮೇಡಮ್. ಇದನ್ನ ಅರ್ಥ ಮಾಡ್ಕೊಂಡು ಎಲ್ಲ ಜೀವನನೂ ಚೆನ್ನಾಗಿರುತ್ತೆ.